Vijayapura ಜಿಲ್ಲೆ ಆಲಮೇಲ ತಾಲೂಕಿನ ಕುಮಸಗಿ ಗ್ರಾಮದಲ್ಲಿ ಭೀಮಾ ನದಿಯ ಪ್ರವಾಹದಿಂದ ಮನೆ ಕಳೆದುಕೊಂಡ ನಲವತ್ತು ಸಂತ್ರಸ್ತರು ಕುಟುಂಬಗಳು ಆತಂಕದಲ್ಲಿ ಗ್ರಾಮದ ಶಾಲೆಯೊಂದರಲ್ಲಿ ತಮ್ಮ ಬದುಕು ನಡೆಸುತ್ತಿದ್ದು, ಸಂತ್ರಸ್ತರನ್ನು ಕಂಡು ಅವರ ಜೀವನಕ್ಕೆ ಬೇಕಾಗಿರುವ ದಿನನಿತ್ಯದ ದಿನಸಿ ಸಾಮಗ್ರಿಗಳು ಪೂರೈಸಬೇಕೆನ್ನುವ ಇಚ್ಛಾಶಕ್ತಿಯು ಹೊಂದಿರುವ ಕುಮಸಗಿ ಗ್ರಾಮದ ವೆಂಕಟೇಶ್ವರ ಮಠದ ಅಭಿನವ ವೆಂಕಟೇಶ್ವರ ಮಹಾಸ್ವಾಮಿಗಳು ನಲವತ್ತು ಕುಟುಂಬಗಳಿಗೆ ತಮ್ಮ ಮಠದಿಂದ ಸಂತ್ರಸ್ತರ ನೆರವಿಗೆ ಧಾವಿಸಿ ದಿನಸಿ ಸಾಮಗ್ರಿಗಳನ್ನು ಪ್ರತಿಯೊಬ್ಬರಿಗೂ ಕಿಟ್ಗಳ ಮುಖಾಂತರ ವಿತರಿಸಿದ್ದರು. ಇದಕ್ಕೆ ಸಂತ್ರಸ್ತರು ಗುರುಗಳ ಮೇಲೆ ಅಪಾರ ಪ್ರೀತಿ ತೋರಿಸಿ ರಾಜಕೀಯ ನಾಯಕರು ಮತ್ತು ಸರ್ಕಾರ ಜವಾಬ್ದಾರಿತವಾಗಿ ನಡೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ಸರ್ಕಾರ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನ ಮರೆತಿದ್ದಾರೆ. ತಾವು ಬಂದು ನಮ್ಮ ದಿನನಿತ್ಯದ ಜೀವನಕ್ಕೆ ಬೇಕಾಗಿರುವ ದವಸ ಧಾನ್ಯಗಳನ್ನ ನೀಡುವುದು ನಮಗೆ ದೂರ ಬಂದಿದೆ ಎಂದು ಪೂಜ್ಯರ ಎದುರು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ಸಂಕಷ್ಟದಲ್ಲಿರುವ ಗ್ರಾಮದ ಜನರ ಕಷ್ಟಕ್ಕೆ ಸ್ಪಂದಿಸಲು ನಮ್ಮ ವೆಂಕಟೇಶ್ವರ ಪೂಜ್ಯರ ಮಠ ತಮ್ಮ ಜೊತೆಗೆ ಇರುತ್ತದೆ ಎಂದು ಸಂತ್ರಸ್ತರಿಗೆ ಧೈರ್ಯ ತುಂಬಿದರು ಮತ್ತು ತಮ್ಮ ಅನುಕೂಲಕ್ಕಾಗಿ ತಾಲೂಕಿನ ಆಡಳಿತ ಮಂಡಳಿಯ ಜೊತೆಗೆ ಮತ್ತು ಶಾಸಕರ ಜೊತೆ ಮಾತನಾಡಿ ತಮಗೆ ಸಕಲ ಸವಲತ್ತು ಒದಗಿಸಲು ಒತ್ತಾಯಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಸಿಂದಗಿ ತಾಲೂಕು ಅಧ್ಯಕ್ಷರಾದ ಧನಪ್ಪಗೌಡ ಬಿರಾದಾರ್ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು ಮತ್ತು ಹಿರಿಯರು ಭಾಗವಹಿಸಿದ್ದರು.
ಆಲ್ಮೇಲ್ ತಾಲೂಕು ಬರ್ತಕ್ಕಂಥ ಹಳ್ಳಿಗಳು ಬಹಳಷ್ಟು ಇವತ್ತು ಕುಮಸಿಗಿ ಆಗಿರ್ಬೋದು, ಚಿಕ್ಕಾವಿ ಆಗಿರ್ಬೋದು, ಸಿರಸಿಗಿ ಆಗಿರ್ಬೋದು, ಬಗನೂರು ಆಗಿರ್ಬೋದು, ಕಲ್ಯಾವಾಡ, ಕಣ್ಣಿ, ತಾರಾಪುರ, ಇವು ಹಲವಾರು ಹಳ್ಳಿಗಳು ಈ ನೀರಿನ ಭೀಮಾ ನದಿ ನೀರಿನ ಏನು ಬೆಳೆ ಸುದ್ದ ಹಾನಿಯಾಗಿದೆ ಮತ್ತು ಮನೆಗಳು ಸದ್ಯಕ್ಕೆ ಹಾಳಾಗಿವೆ. ಇವು ಕುಮಸಿಗೆಯಲ್ಲಿ ನಲವತ್ತು ಮನೆಗಳು ಮಾತ್ರ ಇವತ್ತು ಬೀದಿಗೆ ಬರತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಇವತ್ತು ನಿನ್ನೆ ಶಾಸಕರು ಕೂಡ ಬಂದಿದ್ದಾರೆ, ಮಾಜಿ ಶಾಸಕರು ಬಂದಿದ್ದಾರೆ, ಈ ಭರವಸೆಯನ್ನು ಕೊಟ್ಟಿದ್ದಾರೆ ಇವ್ರಿಗೆ. ನಾವು ನಿಮ್ಗೆ ಎಲ್ಲೇ ಒಂದು ಐದು ಎಕರೆ ಹೊಲ ತಗೊಂಡು ನಿಮ್ಗೆ ನಲವತ್ತು ಮನೆಗಳನ್ನ ಶಿಫ್ಟ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಆ ಆಶ್ವಾಸನೆ ಕೊಟ್ಟಿದ್ದಾರಪ್ಪ ಅಂತಂದ್ರೆ ನಾವೆಲ್ಲ ರೈತರು ಒಗ್ಗಟ್ಟು ಮಾಡಿಕೊಂಡು ಹೋರಾಟ ಮಾಡಬೇಕು. ಹೋರಾಟ ಮಾಡಿದಾಗ ಮಾತ್ರ ಆ ಕಾರ್ಯರೂಪಕ್ಕೆ ಬರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಿನ್ನೆ ನಾನು ಎ ಸಿ ಮೇಡಮ್ ಅವರಿಗೆ ಫೋನ್ ಮಾಡಿ ಮುಖಾಂತರ ಹೇಳಿದೆ. ಮೊನ್ನೆ ಹೋದ ವಾರದಲ್ಲಿ ಭೀಮಾ ನದಿ ನೀರಿನ ಸರ್ವೆ ಮಾಡಿದ್ರು, ಕುಮಸಿಗಿ ಮತ್ತು ಎಲ್ಲಾ ಗ್ರಾಮಗಳಲ್ಲಿ ಸರ್ವೆ ಮಾಡಿದ್ರು. ಕಬ್ಬನ್ನ ಮಾತ್ರ ಮಾಡಲೇ ಇಲ್ಲ. ನಾನು ಆವಾಗ ಈ ತಹಸೀಲ್ದಾರ್ ಮುಖಾಂತರವಾಗಿ ಪ್ರಶ್ನೆ ಕೇಳಿದೆ, ನೀವು ಕಬ್ಬು ಯಾಕೆ ಸರ್ವೆ ಮಾಡಲಾಗಿದ್ದೀರಿ, ಹತ್ತಿ ಮತ್ತು ತೊಗರಿ ಮಾತ್ರ ಹಾಳಾಗ್ಯಾವ, ಮೊದ್ಲೇ ಹಾಳಾಗ್ಯಾವ, ಭೀಮಾ ನದಿ ಮತ್ತೆ ಅದಿಟ್ಟು ಹಾಳಾಗ್ಬಿಟ್ಟಾವ. ಆ ವಿಚಾರಕ್ಕಾಗಿ ನಾನು ಎ ಸಿ ಮೇಡಮ್ ಅವರಿಗೆ ನಿನ್ನೆ ಫೋನ್ ಮುಖಾಂತರ ಕೇಳಿದಾಗ ಆ ಮೇಡಮ್ ಅಂದ್ರು, ಇಲ್ಲ ರೀ ಅಧ್ಯಕ್ಷರೇ, ನಿಮ್ಗೆ ನೂರಕ್ಕೂ ನೂರು ನಾನು ಕಬ್ಬಿನ ಬೆಳೆ ಸಮೀಕ್ಷೆ ಮಾಡೇ ಮಾಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಮಾನ್ಯ ಶಾಸಕರಿಗೆ ಕೂಡ ನಾನು ಫೋನ್ ಮುಖಾಂತರ ಫೋನ್ ಮಾಡಿದ್ದೆ. ನಾನು ಮೊನ್ನೆ, ಶಾಸಕರೇ ನಮ್ಮೆಲ್ಲ ಹಳ್ಳಿಗಳು ಮುಳುಗಡೆ ಆಗಿದ್ದೇವೆ, ನೀವು ಎಲ್ಲಿದ್ದೀರಿ, ರೈತರ ಕಷ್ಟಕ್ಕೆ ಬನ್ನಿ ಅಂತ ನಾನು ಫೋನ್ ಮಾಡಿದಾಗ, ಇಲ್ಲ ಅಧ್ಯಕ್ಷ ನಾನು ಬೆಂಗಳೂರಲ್ಲಿ ಇದ್ದೀನಿ, ನಾನು ಸಿ ಎಂ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀನಿ, ಈ ಅತಿವೃಷ್ಟಿ ಮಳೆಗಾಗಿ ನಾನು ಮನವಿ ಕೊಡಕ್ಕೆ ಬಂದಿದ್ದೀನಿ, ಬರ್ತೀನಿ ಅಂತ ಹೇಳಿ ನಿನ್ನೆ ಬಂದಿದ್ದಾರೆ.
ಕುಮಸಿ ಗ್ರಾಮದಲ್ಲಿ ಬಂದು ಏನೋ ಸಮೀಕ್ಷೆ ಮಾಡಿದಾರೆ ಅಂತ ಅನಿಸುತ್ತಾ ಇದೆ. ಆದ್ರೂ ಕೂಡ ಒಂದು ನೋವಿನ ಸಂಗತಿ ನಿಮ್ಗೊಂದು ಹೇಳ್ಬೇಕಾಗುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಇದೇ ಮೊನ್ನೆ ಎರಡು ದಿನಗಳಲ್ಲಿ ಡಿ ಸಿ ಮುಖಾಂತರವಾಗಿ ಒಂದು ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮಾಡಿದ್ರು. ಮಾಡಿ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮಾಡ್ಲಿಕ್ಕೆ ನಮ್ಗೇನು ತೊಂದರೆ ಇಲ್ಲ ಸರ್, ನೀವು ಮಾಡಿ. ಬಟ್ ರೈತರ ಬಗ್ಗೆ ಏನು ಕೇಳಲ್ಲ. ಜಾತಿ ಗಣತೆ ಇದು ಮಾಡಂತ ಹೇಳಿದ್ರಿ, ಜಾತಿಯ ಅವಶ್ಯಕತೆ ನಮಗಿಲ್ಲ. ಇಲ್ಲಿ ಭೀಮಾ ನದಿ ಹರಿದೋಗಿದೆ, ರೈತರ ಬದುಕು ಬೀದಿ ಬಂದಿದೆ. ಹೊಳೆಯಲ್ಲಿ ಹೊಳೆ ನೀರು ಹೊಲಕು ನಲವತ್ತು ಜನರ ಬದುಕು ಹೆಂಗಿದೆ ನಮ್ಮ ಕುಮಸಿ ಗ್ರಾಮದಲ್ಲಪ್ಪ ಅಂತಂದ್ರೆ ಇವತ್ತೆಲ್ಲರೂ ಎಲ್ಲ ಕಣ್ಣ ನೀರು ಬರ್ತಾ ಇದಾರೆ ಎಲ್ಲರಿಗೆ. ಅದ್ರ ಬಗ್ಗೆ ಹೇಳ್ಬೇಕಲ್ಲ, ಏನು ಹೇಳಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಡಿ ಸಿ ಮುಂದೆ ನಮ್ಮ ರೈತರ ಬಗ್ಗೆ ಒಂದು ಒಂದು ಪೈಸೆ ಮಾತಾಡಲಿಲ್ಲ. ಇದೆಲ್ಲ ನಮ್ಮ ಇದು ಏನ್ ಸರ್ಕಾರ ಯಾವ ರೀತಿ ಕಾಣ್ತಾ ಇದೆಯಪ್ಪ ಅಂದ್ರೆ ರೈತರ ಒಂದು ಕೊಲ್ಲುವಂತ ಸರ್ಕಾರ ಅದು ಇದು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ಮುಂದಿನ ದಿನಮಾನಗಳಲ್ಲಿ ನಾವು ಹೋರಾಟ ಮಾಡೇಬೇಕಾಗ್ತದೆ ಬಂಧುಗಳೇ. ನೀವೆಲ್ಲರೂ ಏನು ಈಗ ಮಳೆ ನಿಂದಿರ್ಲಿ, ಈ ಒಂದು ಬೃಹತ್ ಪ್ರಮಾಣದ ಒಂದು ಹೋರಾಟ ಮಾಡೋಣ. ಈಗೇನು ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆಯನ್ನು ಈಡೇರಿಸುವಂತ ಕೆಲಸ ಮಾಡೋಣ. ತಾಲೂಕು ಆಡಳಿತ ವಿಫಲವಾಗಿದೆ. ಆ ಆಡಳಿತವನ್ನು ಏನು ಈ ಮುಂದಿನ ಬರುವಂತ ದಿನಮಾನಗಳಲ್ಲಿ ಹೋರಾಟ ಮುಖಾಂತರವಾಗಿ ಇವತ್ತೆಲ್ಲ ಈ ರೈತರ ಕುಟುಂಬಕ್ಕಾಗಿ ನಾನು ಕಬ್ಬು ಬೆಳೆಗಾರರ ಸಂಘಟನೆ ಇವತ್ತೆಲ್ಲ ರೈತರು ಯಾವಾಗ ರಾತ್ರಿ ಬಾರ ಕರೆದ್ರು ಕೂಡ ನಾನು ಬಂದು ಹೋರಾಟ ಮಾಡಕ್ ರೆಡಿ ಇದ್ದೀನಿ. ಎಲ್ಲರೂ ಹೋರಾಟ ಮಾಡುವ ಒಂದು ನ್ಯಾಯ ದೊರಕಿಸಿಕೊಳ್ಳುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.